ನೋಡ್ರ ಹುಡ್ಗಂಗೆ ಮೊನ್ನೆ ಇನ್ನೂ ಚೆನ್ನಾಗಿರ್ಲಿಲ್ಲ. ನೋಡಿದ್ರೆ ಆಸ್ಪತ್ರೆ ಕರ್ಕೊಂಡು ಹೋಗಿ ಬಂದ್ರೆ ಗಾಳಿಗೆ ಏನ್ ತಿರುಗ್ತೈತಿ ತಂಡಿಗೆ. ಏನನ ಬಂದ್ ಕೆಂಬಕು ಮಾಡ್ತೀನಿ ಆ ಹುಡ್ಗಂಗೆ. ಎಷ್ಟು ಅಂತ ಹೇಳಣ, ಗಿಣಿಗೆ ಹೇಳ್ದಂಗೆ ಹೇಳ್ತೀನಿ, ನನ್ನ ಮಾತು ಕೇಳಲ್ಲ ಹುಡುಗ.
ಅಯ್ಯಯ್ಯೋ, ನಮ್ಮ ಅಜ್ಜಿ ಸಿಟ್ಟಾಗೈತಿ ಇನ್ನ.
ಬರ್ಲಿ, ಇವತ್ತೈತಿ ಗ್ರಾಚಾರ ಬಿಡಿಸ್ತೀನಿ ಅದಕ್ಕೆ.
ಏ, ಯಾಕಲ್ಲಪ್ಪ ಚಿಂಟು, ಎಲ್ಲಿದ್ಯಾ?
ತಾತ ತಾತ, ಜೋರಾಗಿ ಅನ್ಬೇಡ. ನಮ್ಮ ಅಜ್ಜಿ ಸಿಟ್ಟಾಗೈತತ. ನಾನು ಹೊರ ಕೂಕೊಂಡಿದ್ದೆ ಅಂತಂದು ಅಲ್ಲಿ ದಾರೆ ಕೂಕೊಂಡು ನಾನು ಕಿರಣ್ ಅದಕ್ಕೆ ನೋಡಿ ಬೈತಿದ್ದೆ. ಸಿಟ್ಟಾಗೈತಿ ಹೇಳ್ತತ, ಹೆಂಗಾದ್ರೂ ಮಾಡಿ ನಾನು ಇವಾಗ ಬಂದ್ರೆ ಸರಿಯಾಗಿ ಹೋಯ್ತಿತ್ತತ. ಮೊದ್ಲೇ ನಂಗೆ ಹುಷಾರಿಲ್ಲ.
ಸರಿ ಹೇಳು ಗುಂಡಜ್ಜಿ.
ಆ, ಬಾ ಹನುಮಂತಜ್ಜ, ಊಟ ಮಾಡ್ದೆ?
ಹ್ಞೂನಮ್ಮ, ಊಟ ಆಯ್ತು. ನೀನು ಊಟ ಮಾಡಿದೆ?
ಅಡಿಗೆ ಮಾಡಿಕ್ಕಿದ್ದೀನಿ, ಇನ್ನೂ ತಿಂದಿಲ್ಲ.
ಅದ್ಯಾಕೆ ಆ ಪಾಟಿ ಸಿಟ್ಟಾಗಿದ್ಯಾ?
ಅಲ್ಲ ಕಣಜ್ಜ, ಇನ್ನು ಹುಷಾರಿಲ್ದಂಗಾಗಿ ಒಂದು ವಾರ ಆಗಿಲ್ಲ ಅಲ್ಲಿ. ನೋಡಿದ್ರೆ ಆ ಆ ಹುಡ್ಗ ಹಾಲು ಸುತ್ತಕ್ ನಿಂತೈತಿ. ಏಟ್ ಖರ್ಚಾಯ್ತಿ ನೆಟ್ಟು ಒಂದು ಅಡ್ಗೆ ಮಾಡ್ಕೊಂಡು ತಿಮ್ಮಕ್ಕಾಗ್ತಿರ್ಲಿಲ್ಲ. ಆಸ್ಪತ್ರೆಗೆ ಹೋಗಿ ಬಂದು ಮಾತ್ರೆಗಳು ನುಂಗಿ ಅಷ್ಟೆಲ್ಲ ಪಾಟ್ ಬಿತ್ಕೊಂಡು ನೋಡಿದ ಹುಡುಗ ತಲೆಗೊಂದು ಟೋಪಿ ಕೆಮ್ಮಲ್ಲ ಏನಿಲ್ಲ, ನಾಯಿ ತಿರುಗ್ದಂಗೆ ತಿರುಗ್ತೈತಿ ಆ ಲಕ್ಷ್ಮಕ್ಕನ ಮಗನ ಜೊತೆಗೆ. ಏನ ನಾ ಹುಡುಗಂಗೆ ಮಾನ ಮರ್ಯಾದೆ ಅಂದ್ರೆ ಒಟ್ಟೈತಿ ನೋಡು, ಊಟತ್ತಾದ್ರೂ ಬಂದಿಲ್ಲಲ್ಲ ಹುಡುಗ.
ಬಿಡ್ಗುಂಡಜ್ಜಿ ಅಂತವ್, ಆ ಹುಡ್ಗಂಗೆಲ್ಲ ಶನಕಿಲ್ಲ, ಕಾಲ್ ಗಂಟೆ ಕೆನಾಗೆ ಅವಂಗೆ. ಮನೆಗೆ ಇದ್ದು ಇದ್ದು ಬೇಜಾರಾಯ್ತು, ಅದಕ್ಕೆ ಹೋಗ್ಯವನ ತಗಿ.
ಆ ನೀನು ಒಳ್ಳೆ ಸರಿಯಾಗಿ ಹೇಳ್ದೆ ಕಣಜ್ಜ. ಆ ಹುಡುಗನ್ ಹಿಂಗೆ ಬಿಟ್ಟು ತಿಕ್ಕ ಮ್ಯಾಕ್ ಹೋಗ್ತೈತಿ, ಬರ್ಲಿ ಪರ್ಕ ತಕೊಂಡಿರ್ತೀನಿ. ಆ ಬಂತು, ಬರ್ಲ ಇಲ್ಲಿ, ಬರ್ಲ ಇಲ್ಲಿ ಮುಂದೆ ಬಂದ್ರ ಒಟ್ಟು.
ಅಜಯ್ ಅಜ್ಜ ಅಂದ್ರ ಒಟ್ಟು ಸುಮ್ಮನಿರು. ಆ ಹುಡ್ಗನ್ ಒಯ್ಬಾಡ್, ತಿರ್ಗಾ ಜ್ವರಗಿರ ಬಂದವ ಎದ್ರಕಂಡು.
ಸುಮ್ನೆ ರಾಜ, ನೀನು ಗೊತ್ತಾಗಲ್ಲ ನಿನಗೆ.
ಅಜ್ಜ, ಒಯ್ಬೇಡ ಕಣಜ್ಜ. ಮನೆ ಕುಕಂಡ್ ಕುಕಂಡು ಕಾಲ್ ಗಂಟಿಕ್ಕೆ ನಂಗಾಯ್ತು. ಅದಕ್ಕೆ ನಾನು ಕರ್ಕೊಂಡೋಗಿ ನಾ ಕಿರಣ್ ಒಂದ್ ರೋಡಿಗೆ ಹಂಗು ಪಾಪ ಅವ್ನು ಹೇಳ್ದ ಮಂತಕ್ ಹೋಗೋಣ ಬಾ ಅಂತಂದು ನಾನೇ ಕರ್ಕೊಂಡೋಗಿದ್ದು ಕಣಜ್ಜಿ.
ಅಲ್ವಲ್ಲ, ನಿನಗೆ ಮಾನ ಮರ್ಯಾದೆ ಏನು ಇಲ್ವೇ? ನನ್ನನ್ನು ಯಾಕೆ ಹಂಗ ಅಯ್ಯೋನ್ಸ್ಕೊಂಡು ತಿಂತಿ ಅತ್ತು? ನೀನು ಹಿಂಗೆ ಆಡ್ತಿದ್ರೆ ನಿಮ್ಮ ಅಪ್ಪ ಅಮ್ಮನ್ ಹೋಗು. ನನ್ನ ಕೈಲಿ ಆಗಲ್ಲಪ್ಪ ಸ್ವಾಮಿ ಸಾಕಕ್ಕೆ. ಓ, ದುಡ್ಡು ಬೇರೆ ಇಲ್ಲ ಅಲ್ಲಿ. ನೋಡಿದ್ರೆ ಎಲ್ಲ ಈಟ ವಾಟ ಪೆನ್ಷನ್ ಬರ್ತೈತಿ, ಎಲ್ಲ ನಿನ್ಗೆ ಇಕ್ಕಿಬೇಕು ಅಲ್ಲಿ. ಹ್ಞೂ.
ನಮ್ಮ ಅಪ್ಪ ಅಮ್ಮಗೆ ಹೇಳಿ ದುಡ್ಡು ಕೊಡಿಸ್ತೀನಿ ಹೇಳು.
ಹಾ, ನಿಮ್ಮ ಅಪ್ಪ ಅಮ್ಮ ಕೊಟ್ರು ನಾನು ನಿನ್ನ ನೋಡ್ಕೊಂಡೆ ಆ ದುಡ್ಡಾಗಿ. ನೆಟ್ಟು ಒಂದು 500 ರೂಪಾಯಿ ದುಡ್ಡು ಕೊಡಲ್ಲ ಹೇಳ್ತಾನೆ.
ಸಾರಿ ಕಣಜ್ಜ, ತಪ್ಪಾಯ್ತು. ಇನ್ನೊಂದ್ಸಲ ಹಂಗ್ ಮಾಡಲ್ಲ ಕಣಜ್ಜ, ಪ್ಲೀಸ್ ಕಣಜ್ಜ.
ಏ ಬಾಗುಂಡಜ್ಜಿ, ನಾನು ಹೇಳ್ತೀನಿ ಅಂದ್ರೆ ಒಟ್ಟು. ಅಲ್ವಲ್ಲ, ನಿನಗೇನ ಭಯಭಕ್ತಿ ಐತಿ? ಇನ್ನೊಂದ್ಸಲಿ ಹಿಂಗ್ ಮಾಡ್ಬೇಡ, ಮೊದ್ಲೇ ಶನಕಿಲ್ಲ. ಹೋಗಲ್ಲ, ಒಳಕ್ ಹೋಗು.
ತಾತ, ಇನ್ನೊಂದ್ಸಲ.
ಮಾಡಲ್ಲ.
ಎಲ್ಲ ನಿನ್ ಮನ್ಕಾಯಿ ಹೋಗಾಗ ಎಲ್ಲ ಪಾಸ್ಕುಲಾಗ ಹೋಗ ಹೋಗಲಿ.
Thanks ತಾತ, ಹೆಂಗ ಮ್ಯಾನೇಜ್ ಮಾಡಿದ್ಕೆ ತುಂಬಾ thanks. ನಿನಗೆ ಯಾವಾಗನ ಚಿಕನ್ ಮಾಡ್ದಾಗ ತಂದ್ಕೊಡ್ತೀನ.
ಇಲ್ಲೇ ಮಾತಾಡ್ಕೊಂಡಿರ್ತೀಯ, ಜಾಡ್ಸು ಅದಿಸ್ಕೊಂತೀಯ.
ಆ ನೋಡು, ನೀನ್ ಆ ಪಾಟಿ ಹೇಳ್ತಿದ್ರು ಓಡೋಗೈತಲ್ಲ ಹುಡ್ಗ.
ಏನ್ ಮಾಡ್ಚ ಹುಡ್ಗನ್, ನೀನ್ ಎಲ್ಲ ಬೈತೀಯ ಅಂತ ಭಯ.
ನೀನ್ ಬಂದಿಲ್ಲ ಅಂದಿದ್ರೆ ಈಗಳಜ್ಜ ಸರಿಯಾಗಿ ಬೀಳ್ತಿಲ್ವ ಹುಡ್ಗನ್ ಗೇಟು.
ಏ ಬಿಡ್ಕೊಂಡ್ ಅಜ್ಜ ಆತವ್ ಎದ್ರಕಣೈತೆ. ಆಮೇಲೆ ಒಯ್ದ್ಗಿದ್ಯಾ ನನಗೆ ಹೋದಾಗ ಸುಮ್ಮನೆ ಆಮೇಲೆ ತಿರ್ಗಿ ಜ್ವರ ಬಂದ್ರೆ ನೋಡಿ, ತಿರ್ಗಿ 1000 ರೂಪಾಯಿ ಇಕ್ಬೇಕಾಗ್ತೈತಿ ಆಸ್ಪತ್ರೆಗೆ. ಯಾವ ನೀನು ಯೋಚನೆ ಮಾಡು. ಸರಿ ಬರಾನೆ, ಒಯ್ಬೇಡ.
ಇನ್ನೆಲ್ವ ಏನ, ಆಮೇಲೆ ಜ್ವರಗಿರ್ ಬಂದ್ರೆ ನಾನೇ ನೋಡ್ಬೇಕಾಗ್ತೈತಿ.